ಹೆಸರು ರಮೇಶ್ ಅಂತ, ತುಮಕೂರು ಗ್ರಾಮಾಡಳಿತ ಸಂಘದ ತಾಲೂಕು ಅಧ್ಯಕ್ಷರು. ನಮ್ಮ ರಾಜ್ಯ ಸಂಘ ಏನಿದೆ, ಬೆಂಗಳೂರು ಗ್ರಾಮ ಆಡಳಿತ ನೌಕರರ ಸಂಘದಿಂದ ಕಾರ್ಯಕಾರಿಣಿ ಸಭೆಯನ್ನು ಚಿತ್ರದುರ್ಗದಲ್ಲಿ ಇಪ್ಪತ್ತೆರಡನೇ ತಾರೀಕು ಹಮ್ಮಿಕೊಂಡಿದ್ವಿ. ಆ ಸಭೆ ನಿರ್ಣಯದಂತೆ ನಾವು ರಾಜ್ಯಾದ್ಯಂತ ನಮ್ಮ ಬೇಡಿಕೆಗಳ ಈಡೇ ಈಡೇ ಈಡೇರಿಸುವಗೋಸ್ಕರವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇಪ್ಪತ್ತಾರನೇ ತಾರೀಕು ಮತ್ತು ಇಪ್ಪತ್ತೇಳನೇ ತಾರೀಕು ಘೋಷಣೆ ಮಾಡಿದ್ವಿ. ಮತ್ತೆ ನಿನ್ನೆ ಮೊನ್ನೆ ರಜೆ ಇರೋದ್ರಿಂದ ಮತ್ತೆ ಇವತ್ತು ಕಂಟಿನ್ಯೂಷನ್ ಮಾಡಿದ್ದೀವಿ. ಇವತ್ತಿನ ಮೂವತ್ತನೇ ತಾರೀಕು ಸಭೆ ಕರಿತೀವಿ ಅಂತ ಹೇಳಿದ್ರು ಮಾನ್ಯ ಸಚಿವರು ಮತ್ತೆ ಕಾರ್ಯದರ್ಶಿಗಳು. ಆದ ಪ್ರಯುಕ್ತ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಮತ್ತೆ ಸಹ ಪದಾಧಿಕಾರಿಗಳು ಸಹ ಅಲ್ಲಿಗೆ ಮೀಟಿಂಗಿಗೆ ಹೋಗಿದ್ದಾರೆ. ಈಗ ನಾವು ಮೀಟಿಂಗಿಂದ ಮುಗಿಸ್ಕೊಂಡು ಏನಾಗಿದೆ ತೀರ್ಮಾನ ಅನ್ನೋದ್ರ ಬಗ್ಗೆ ನಮ್ಮ ಮುಂದಿನ ಒಂದು ಮುಷ್ಕರದ ಬಗ್ಗೆ ಹೋರಾಟ ಅನ್ಕೊತೀವಿ. ನಮ್ಮ ಬೇಡಿಕೆ ಇಷ್ಟೇ ಸರ್. ನಾವು ಇಪ್ಪತ್ತಾರು ಇಪ್ಪತ್ತೇಳು ಎರಡು ದಿನ ಮಾಡಿದ್ವಿ, ಎರಡು ದಿನ ರಜೆ ಬಂತು. ಇವತ್ತಿಗೆ ಮೂರನೇ ದಿನ ಸರ್, ಜಿಲ್ಲಾ ಕೇಂದ್ರದಲ್ಲಿ ಮೂರನೇ ಎರಡನೇ ದಿನ ತಾಲೂಕು ಮಾತಾಡಿಸಿದ್ದಾರೆ. ಮೊನ್ನೆ ಎ ಡಿ ಸಿ ಸಾಹೇಬರು ಬಂದಿದ್ರು, ಅವರಿಗೂ ಮೆಮೊರಂಡಮ್ ಕೊಟ್ಟಿದ್ದೀವಿ. ತಾಲೂಕು ತಹಶೀಲ್ದಾರ್ ಬಂದಿದ್ರು, ತುಮಕೂರು ತಹಶೀಲ್ದಾರ್. ಇಪ್ಪತ್ತಾರನೇ ತಾರೀಕು ಫಸ್ಟ್ ಡೇ ನಾವು ಎಂಟೈರ್ ತಾಲೂಕಲ್ಲಿ ಮಾಡಿದ್ವಿ. ಅಲ್ಲಿ ತಾಲೂಕಲ್ಲಿ ತಹಶೀಲ್ದಾರ್ಗಳೆಲ್ಲ ಮೆಮೊರಂಡಮ್ಗಳು ಕೊಟ್ಟಿದ್ದಾರೆ. ಇಪ್ಪತ್ತೇಳನೇ ತಾರೀಕು ನಾವು ಜಿಲ್ಲಾ ಕೇಂದ್ರದಲ್ಲಿ ಮಾಡಿದ್ವಿ, ಎಲ್ಲ ಹತ್ತು ತಾಲೂಕಿನವರು. ನೆಕ್ಸ್ಟ್ ಡೇ ರಜೆ ಬಂತು, ರಜೆ ಇವತ್ತು ಕಂಟಿನ್ಯೂಷನ್ ಮಾಡಿದ್ದೀವಿ. ಮೆಮೊರಂಡಮು ನಮ್ಮ ಎ ಡಿ ಸಿ ಸಾಹೇಬರು ಬಂದು ತಗೊಂಡಿದ್ದಾರೆ. ನಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಏನು ಗ್ರಾಮಾಧಿಕಾರಿಗಳಿಗೆ ಆಗು ಹೋಗುಗಳಿವೆ, ಸಮಸ್ಯೆಗಳಿದಾವೆ, ಮೊಬೈಲ್ ಆ್ಯಪ್ ಇರ್ಬೋದು, ಲ್ಯಾಂಡ್ ಫೀಸು, ಆಧಾರ್ ಫೀಸು, ಇತರೆ ಇನ್ನ ನಮಗೆ ಇಪ್ಪತ್ತೊಂದು ಆ್ಯಪ್ ಕೊಟ್ಬಿಟ್ಟು ಆ ಆ್ಯಪ್ಗಳಲ್ಲಿ ನೀವು ಮೊಬೈಲ್ ಕಾರ್ಯನಿರ್ವಹಿಸಿ ಅಂತ ಹೇಳ್ತಾ ಇದ್ದಾರೆ. ಕಾರ್ಯನಿರ್ವಹಿಸೋಣ ಕಾರ್ಯನಿರ್ವಹಿಸೋದಕ್ಕೆ ನಮಗೆ ಬೇಕಾದಂಥ ಸೌಲಭ್ಯಗಳು ಯಾವೂ ಕೊಡ್ತಾ ಇಲ್ಲ ಸರ್ಕಾರ. ನಮ್ಮದೇ ಮೊಬೈಲು, ನಮ್ಮದೇ ಲ್ಯಾಪ್ಟಾಪು, ನಮ್ಮದೇ ಕರೆನ್ಸಿ, ನಮ್ಮದೇ ಸಿಮ್ಮು, ಅದರಲ್ಲೇ ಮಾಡಿ ಅಂತ ಹೇಳ್ತಿದ್ದಾರೆ. ನಮ್ಮ ಬೇಡಿಕೆ ಈಡೇರುತ್ತೆ ಇಲ್ಲ ಕಾದ್ ನೋಡೋಣ. ಇವತ್ತು ಎರಡು ಗಂಟೆಗೆ ನಮಗೆ ಸಭೆ ಕರೆದಿದ್ದಾರೆ, ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು ಹೋಗಿದ್ದಾರೆ. ಏನಾಗುತ್ತೆ ಅನ್ನೋದು ಮುಂದೆ ನೋಡೋಣ. ಮುರಳಿ ಅಂತ ಮಾತಾಡ್ತಾರೆ ನಮ್ಮ ಮಾಜಿ ತುಮಕೂರು ಗ್ರಾಮಾಡಳಿತ ಸಂಘದ ಮಾಜಿ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ.
ನಮಸ್ತೆ. ಏನಿಲ್ಲ ಸರ್, ನಮ್ ಬೇಡಿಕೆ ಇಷ್ಟೇ, ನಮ್ಗೆ ಸವಲತ್ತು ಕೊಡಿ. ನಮ್ಗೆ ಒಂದು ಕಚೇರಿ ಇಲ್ಲ, ನಾವು ಕುತ್ಕೊಂಡು ಕೆಲಸ ಮಾಡೋದಕ್ಕೆ ಒಂದು ಸರಿಯಾದ ಸುಸಜ್ಜಿತವಾದ ಒಂದು ಕಚೇರಿ ನಮ್ಗೆ. ಬಾಡಿಗೆ ಸಹ ನಾವೇ ಕಟ್ತಾ ಇದೀವಿ. ಸರ್ಕಾರದ ಕಚೇರಿ ಬಾಡಿಗೆ ನಾವು ಕಟ್ತಾ ಇದೀವಿ. ಸರ್ಕಾರ ಕೆಲಸ ಮಾಡ್ತಾ ಇದೀವಿ, ಸರ್ಕಾರದ ಕೆಲಸಕ್ಕೆ ಸಂಬಳ ಕೊಡ್ತಾ ಇದ್ದಾರೆ. ಕೆಲಸ ಮಾಡ್ತಾ ಇದ್ದೀವಿ, ಸಂಬಳ ಕೊಡ್ತಾ ಇದ್ದಾರೆ. ಸರ್ಟಿಫಿಕೇಟ್ ಏನು ಕೊಡ್ತಾ ಇಲ್ಲ ನಮ್ಮ ಸರ್ಕಾರ, ಯಾವುದೂ ಇಲ್ಲ ಸರ್ ಕಚೇರಿ. ಸೆವೆಂಟಿ ಫೈವ್ ಪರ್ಸೆಂಟ್ ನಾನೂರ ಐವತ್ತು ಜನ ಇದೀವಿ ಸರ್. ನಮ್ಗೆ ಒಂದು ನೂರು ಜನಕ್ಕೂ ಆಫೀಸ್ಗಳಿಲ್ಲ. ಎಲ್ಲ ನಮ್ ನಮ್ ಸ್ವಂತ ಬಿಲ್ಡಿಂಗ್ ಅಲ್ಲಿ ಕುತ್ಕೊಂಡ್ ಮಾಡ್ಬೇಕು. ತಾಲೂಕ್ ಆಫೀಸಲ್ಲಿ ಕಾಯ್ತಾ ಇರ್ಬೇಕು ಸರ್ ಕಂಪ್ಯೂಟರ್ಗಳಿಗೆ. ನಾವು ಯಾರೋ ಕೆಲಸ ಕೆಲಸ ಹೋದ್ಮೇಲೆ ಇವರು ಸರ್ಕಾರದ ಕೆಲಸ ನಾವು ಹೋದ್ಮೇಲೆ ಐದುವರೆ ನಾವು ಮಾಡ್ಬೇಕು. ತಹಶೀಲ್ದಾರ್ ಇಂಡಕ್ಷನ್ ಡೈರೆಕ್ಷನ್ ಹಂಗೆ ಇರೋದು, ಅವ್ರು ಎದ್ದೋದ್ಮೇಲೆ ನೀವು ಮಾಡಿ, ಐದುವರೆ ಮೇಲೆ ನಾವು ಮಾಡಿ ಅಂತ. ನಾವ್ ಒಂಥರ ಜೀತದಾಳುಗಳ ಟೈಪ್, ನಮ್ಮನ್ನೇನು ಮನುಷ್ಯರ ತರ ನೋಡ್ತಾ ಇಲ್ಲ. ಹೀಗಾಗಿ ಮಾನ್ಯ ಸಚಿವರಿಗೆ ನಾವು ಮನವಿ ಮಾಡಿದ್ವಿ, ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ರೆ ನಮ್ಮ ಮುಷ್ಕರನ ವಾಪಸ್ ತಗೊಳ್ತೀವಿ, ಇಲ್ಲ ಅಂದ್ರೆ ಅನಿರ್ದಿಷ್ಟವಾಗಿ ನಾವು ಮುಂದುವರಿತೀವಿ. ನಮ್ಗೆ ಸ್ಪಂದಿಸ್ಬೇಕು ಮಾನ್ಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ ಅಂತೇಳಿ ನಮಗೆ ಅವರಿಗೆ ನಂಬಿಕೆ ಇದೆ. ನಾವು ಅದಕ್ಕೆ ಕಾಯ್ತಾ ಇದ್ದೀವಿ. ಇವತ್ತು ಇದೆ, ಅದು ಮುಗಿದ ಮೇಲೆ ಮುಂದಿನ ನಿರ್ಣಯ ನಮ್ಮ ರಾಜ್ಯಾಧ್ಯಕ್ಷರು ತಗೊಳ್ತಾರೆ. ಆಮೇಲೆ ಏನು ಮಾಡ್ಬೇಕು ನೋಡ್ತೀವಿ.
ತಾವು ಮಹಿಳೆಯರಾಗಿದ್ದೀರಾ, ನೀವು ಇದೇ ಥರ ಏನಾದರೂ ತಹಸೀಲ್ದಾರ್ಗಳು ಎಲ್ಲರೂ ಹೋದ್ಮೇಲೆ
ಟೋಟಲ್ ಏನು ನಾವು ಇದೇ ತಕ್ಷಣ ಹೇಳ್ತೀವಿ, ಗ್ರಾಮ ಆಡಳಿತ ಅಧಿಕಾರಿಗಳು ನಾವು ಎಲ್ರಿಗೂ ಅಷ್ಟೇ. ನಾವು ಕಚೇರಿ ಅವಧಿ ಮುಗಿದ ಮೇಲೆ ಏನ್ ಕಂಪ್ಯೂಟರ್ ಖಾಲಿ ಆಗುತ್ತೆ ವರ್ಕ್ ಮುಗಿದ್ಮೇಲೆ ನಾವು ಹೋಗಿ ಆಗ ಕೆಲಸ ಮಾಡಿ ಈ ಆಫೀಸಲ್ಲಿ ಈ ಕಾಗದ ರಹಿತ ಸೇವೆ ಅಂತ ಮಾಡಿದ್ದಾರೆ.
ದಯವಿಟ್ಟು ಮಾತಾಡಬೇಡಿ, ದಯವಿಟ್ಟು ಮಾತಾಡಬೇಡಿ. ಪ್ರೆಸ್ ನಡೀತಿದೆ, ಪ್ರೆಸ್ ಮೀಟ್ ಇದೆ.
ಈ ಆಫೀಸಲ್ಲಿ ನಾವು ಫೈಲ್ಸ್ ನ ಅಟೆಂಡ್ ಮಾಡ್ಬೇಕು. ಸೊ ನಮ್ಗೆ ಕಂಪ್ಯೂಟರ್ ಕೊಟ್ಟಿಲ್ಲ, ಡಾಟಾ ಇಲ್ಲ. ಅದಕ್ಕೂ ಮುಂಚೆ ನಾವೆಲ್ಲಾ ಸೇವೆಗಳನ್ನು ಮೊಬೈಲ್ ಅಲ್ಲಿ ಮಾಡ್ತಾ ಇದೀವಿ.
ಗುಬ್ಬಿ ದಯಣ್ಣ, ಗುಬ್ಬಿ ದಯಣ್ಣ.
ಮೊಬೈಲು ನಮ್ಮ ಸ್ವಂತ ದುಡ್ಡಲ್ಲಿ ತಗೊಂಡಿರೋದು. ಅದಕ್ಕೆ ಡಾಟಾ ಸರ್ಕಾರದಿಂದ ಯಾವುದೇ ರೀತಿ ಮೊಬೈಲ್ ನಮ್ಗೆ ಕೊಟ್ಟಿಲ್ಲ. ಏನ್ ಇಪ್ಪತ್ತೊಂದು ಸೇವೆಗಳನ್ನ ನಾವು ಮೊಬೈಲ್ ಅಲ್ಲಿ ಮಾಡ್ತಾ ಇದೀವಿ, ಅದೇ ಎಲ್ಲರೂ ಸಹ ತಮ್ಮದೇ ಆದ ಮೊಬೈಲ್ ಅಲ್ಲಿ ಬಳಸ್ತಾ ಇದೀವಿ. ಅದಕ್ಕೆ ಡಾಟಾ ಕೂಡ ನಾವೇ ಹಾಕಿಸ್ಕೊಳ್ಬೇಕು. ಮತ್ತೆ ಈಗ ಏನ್ ಸರ್ಕಾರದಿಂದ ಐದು ಆಪ್ಗಳಂತ ಬಿಟ್ಟಿದ್ದಾರೆ. ಯಾವ್ದು ಲ್ಯಾಂಡ್ ಬೀಟು, ಆಧಾರ್ ಪಹಣಿಗೆ ಆಧಾರ್ ಲಿಂಕ್ ಜೋಡಣೆ ಮಾಡೋದು, ಸಂಯೋಜನೆ ಆ್ಯಪು, ಮತ್ತೆ ಹಕ್ಕು ಪತ್ರಗಳ ವಿತರಣೆ, ಒನ್ ಟು ಫೈವ್, ಎಲ್ಲಾ ತರದ ನಾವು ಕಾರ್ಯವೈಖರಿನ ಮೊಬೈಲ್ ಅಲ್ಲೇ ಮಾಡ್ಬೇಕು. ಸೊ ಇದೆಲ್ಲ ಮಾಡ್ಬೇಕು ಅಂದ್ರೆ ನಮ್ಮ ಹುದ್ದೆನ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿಲ್ಲ ಸರ್ಕಾರ. ಆದ್ರೆ ಕೆಲಸ ಮಾತ್ರ ನಾವು ಮೊಬೈಲ್ ಅಲ್ಲಿ ಮಾಡ್ಬೇಕು, ಅಂದ್ರೆ ತಾಂತ್ರಿಕವಾಗಿ ಮಾಡ್ಬೇಕು. ಸೊ ನಮ್ ನಮ್ಮ ಹುದ್ದೆನ ತಾಂತ್ರಿಕ ಅಲ್ಲ ಅಂದ್ಮೇಲೆ ನಮ್ಮ ಹುದ್ದೆನ ತಾಂತ್ರಿಕವಾಗಿ ಮಾಡಿಸ್ಬೇಡಿ. ಚಂದ್ರಕಲಾ, ಗ್ರಾಮ ಆಡಳಿತಾಧಿಕಾರಿ ಸತ್ಯಮಂಗಲ.
ಕರ್ನಾಟಕ ಗ್ರಾಮ ಆಡಳಿತ ಕೇಂದ್ರ ಸಂಘಕ್ಕೆ, ಕರ್ನಾಟಕ ಗ್ರಾಮ ಆಡಳಿತ ಕೇಂದ್ರ ಸಂಘಕ್ಕೆ.